ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಸಾಯಂಕಾಲದ ಸರ್ವರಿಗೂ ಶರಣು. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ಈ ಮನೆ ಒಳಗೆ ಮನೆ ಒಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆ ಒಳಗೆ ರಜ ತುಂಬಿ, ಈ ಮನೆ ಒಳಗೆ ಮನೆ ಒಡೆಯ ಇದ್ದಾನೋ ಇಲ್ಲವೋ, ಈ ತನುವಿನೊಳಗೆ ಹುಸಿ ತುಂಬಿ, ಈ ಮನದೊಳಗೆ ವಿಷಯಗಳು ತುಂಬಿ, ಈ ಮನೆ ಒಳಗೆ ಮನೆ ಒಡೆಯ ಇಲ್ಲ ಇಲ್ಲ ಕೂಡಲ ಸಂಗಮ ದೇವ. ಮಹಾತ್ಮ ಬಸವಣ್ಣನವರ ಈ ವಚನ ಆಡುವ ಭಾಷೆ ಕನ್ನಡದಲ್ಲಿರುವುದರಿಂದ ಇದನ್ನು ಬಿಚ್ಚಿ ಹೇಳುವ ಅವಶ್ಯಕತೆ ಇಲ್ಲ. ಒಂದು ದೊಡ್ಡ ಮನೆ ಇದೆ ಅಂತ ತಿಳ್ಕೊಳ್ಳಿ. ಆ ಮನೆಯಲ್ಲಿ ಸ್ವಚ್ಛತಾ ಮಾಡಲಾರದೆ ಹೋದಲ್ಲಿ ಅಲ್ಲೆಲ್ಲ ಕಸ ತುಂಬಿ ಜಿರಳೆಗಳು, ಇಲಿಗಳು, ಹೆಗ್ಗಣಗಳು ಮತ್ತು ಎಲ್ಲ ಒಂಥರ ಆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥದ್ದು ಸಾಧ್ಯವಿಲ್ಲ. ಆ ಮನೆಯಲ್ಲಿ ವಾಸ ಮಾಡಬೇಕೇ ಆಗಿದ್ದರೆ ಆ ಮನೆಯ ಮೊದಲು ಸ್ವಚ್ಛ ಮಾಡಿಕೊಳ್ಳಬೇಕಾಗುತ್ತದೆ. ಆ ನಂತರ ಮನಸ್ಸು ಕೂಡ ಸ್ವಚ್ಛ ಇಟ್ಟುಕೊಳ್ಳಬೇಕಾಗುತ್ತದೆ. ಅದೇ ರೀತಿ ಈ ಶರೀರವೆಂಬ ಒಂದು ದೇವಾಲಯದೊಳಗೆ ಇಡೀ ಜಗತ್ತದ ಒಡೆಯ ಎಲ್ಲರೊಳಗೆ ಇದ್ದರೂ ಕೂಡ ಬಹಳಷ್ಟು ಜನ ಇದನ್ನು ಅರಿತುಕೊಳ್ತಾ ಇಲ್ಲ. ಈ ಕಾರಣಕ್ಕಾಗಿ ಜಗತ್ತದಲ್ಲಿ ಎಲ್ಲರ ಮನಸ್ಸುಗಳನ್ನು ಒಡೆದು ಹೋಗಿ ಒಬ್ಬರನ್ನು ಕಂಡರೆ ಒಬ್ಬರಿಗೂ ಪ್ರೀತಿ ವಿಶ್ವಾಸ ಎಲ್ಲವೂ ಕಡಿಮೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಬಸವಣ್ಣನವರು ಸ್ಥಾಪಿಸಿದ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅವರ Anubhava mantapa ದ ವಚನಗಳ ಒಂದು ಚಿಂತನೆ ಇವತ್ತು ಎಲ್ಲ ರಾಜಕಾರಣಿಗಳಾದವರಾಗಲಿ, ಸರ್ಕಾರಿ ನೌಕರರಾಗಲಿ, ಸಾರ್ವಜನಿಕರು ಎಲ್ಲರೂ ಕೂಡ ವಚನಗಳನ್ನು ಓದಬೇಕು. ಆವಾಗ ಮಾತ್ರ ಎಲ್ಲರ ಮನಸ್ಸುಗಳು ಶುದ್ಧಿಯಾಗುತ್ತವೆ ಮತ್ತು ಎಲ್ಲರೂ ಒಬ್ಬ ದೇವನ ಮಕ್ಕಳೆಂದು ನಂಬಿದಾಗ ಇಂತಹ ದೇಶದಲ್ಲಿ ನಡೀತಕ್ಕಂಥ ದ್ವೇಷಗಳು, ಅಸೂಯೆಗಳು, ಯುದ್ಧಗಳು ಇವೆಲ್ಲವೂ ಕೂಡ ನಿಲ್ಲಲು ಸಾಧ್ಯವಿದೆ ಎಂದು ಈ ಮೂಲಕ ಹೇಳುತ್ತಾ ಇನ್ನೊಂದು ಬಸವಣ್ಣನವರ ವಚನ. ವೀರ ವ್ರತ ಭಕ್ತನೆಂದು ಹೊಗಳಿಕೊಂಬಿರೀ ಕೇಳಿರಣ್ಣ, ವೀರನಾದರೆ ವೈರಿಗಳು ಮೆಚ್ಚಬೇಕು, ವ್ರತನಾದರೆ ಅಂಗನೆಯರು ಮೆಚ್ಚಬೇಕು, ಭಕ್ತನಾದರೆ ಜಂಗಮ ಮೆಚ್ಚಬೇಕು. ಈ ನುಡಿಯೊಳಗ ತನ್ನ ಬಗೆಯದಿದ್ದರೆ, ನುಡಿಯೊಳಗಾಗಿ ತನ್ನ ಬಗೆಯದಿದ್ದರೆ ಏನು ಸಿಗೋದಿಲ್ಲ. ನುಡಿಯೊಳಗಾಗಿ ತನ್ನ ಬಗೆದರೆ ಬೇಡುವ ಪದವನ್ನು ಕೊಡುವನು ನಮ್ಮ ಕೂಡಲ ಸಂಗಮ ದೇವ.
ವೀರ ವೀರ ಎಂದರೆ ಒಂದು ಮನುಷ್ಯನನ್ನು ಕೊಲ್ಲುವುದಲ್ಲ. ವೀರವೆಂದರೆ ಅಂತರಂಗದ ಜಗದೀಶನ ಜೊತೆ ಒಂದಾಗಿ ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ಸತ್ಯವನ್ನು ಹೇಳುತ್ತಾ ಸತ್ಯದಿಂದ ಬದುಕಿದರೆ ಯಾವ ಯುದ್ಧಗಳು ಜಗತ್ತಿನಲ್ಲಿ ನಡೆಯಲು ಸಾಧ್ಯವಿಲ್ಲ. ವೀರನಾದರೆ ವೈರಿಗಳು ಮೆಚ್ಚಬೇಕೆಂದರೆ ನಮ್ಮ ಎದುರಿಗೆ ಇರ್ತಕ್ಕಂಥ ದೇಶದ್ರೋಹಿ ದೇಶದ್ರೋಹಿ ಅಂತೇವಲ್ಲ, ಯಾರು ಕೂಡ ದೇಶದ್ರೋಹಿ ಇರುವುದಿಲ್ಲ, ಎಲ್ಲರೂ ಧ ದೇಶಭಕ್ತರಾಗಲು ಸಾಧ್ಯವಿದೆ ಎಂದು ನಮ್ಮ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ ವಿಶ್ವಗುರು ಮಹಾತ್ಮ ಬಸವಣ್ಣನವರು ಈ ಸತ್ಯವನ್ನು ಆಚರಣೆ ಮೂಲಕ ಇಲ್ಲಿ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಪ್ರಜಾಪ್ರಭುತ್ವದ ಪಾರ್ಲಿಮೆಂಟಿನಲ್ಲಿ ಬರೆದಿರತಕ್ಕಂಥ ಈ ವಚನ. ವೀರವೆಂದರೆ ವೈರಿಗಳು ಮೆಚ್ಚಬೇಕು, ವೃತ್ತನಾದರೆ ಜಂಗಮ ಮೆಚ್ಚಬೇಕು, ಅಂಗನೆಯರು ಮೆಚ್ಚಬೇಕು. ಅಂದರೆ ಒಬ್ಬ ಹೆಣ್ಣಿರಲಿ ಗಂಡಿರಲಿ ಇನ್ನೊಬ್ಬರ ಮೇಲೆ ಕೆಟ್ಟ ದೃಷ್ಟಿಯನ್ನು ಹಾಕಲಾರದೆ. ಜಂಗಮವೆಂದರೆ ಸಮಾಜವನ್ನು ನಮ್ಮ ನಡವಳಿಕೆಗಳನ್ನು ಮೆಚ್ಚಬೇಕು. ಈ ರೀತಿ ಯಾರು ನಡ್ಕೊಂಡು ಹೋಗ್ತಾ ಇರ್ತಾರಲ್ಲ ಅಂತಹ ಮನೆಗಳು, ಅಂತಹ ಗಲ್ಲಿಗಳು, ಅಂತಹ ಊರು, ಅಂಥ ತಾಲೂಕು, ಅಂಥ ಜಿಲ್ಲಾ, ಅಂಥ ದೇಶ ಎಲ್ಲರೂ ಕೂಡ ಪ್ರೀತಿಯಿಂದ ಬದುಕಲು ಬರುತ್ತದೆ. ಈ ಶರಣರ ವಚನಗಳು ನಿಜಕ್ಕೂ ಇವತ್ತು ಭಾರತೀಯರಾದ ಇಲ್ಲಿ ಎಲ್ಲರೂ ಕೂಡಿ ಬದುಕಲು ಜಾತಿ ಭೇದ ಭಾವ ಎಲ್ಲವನ್ನು ಮರೆತು ಇಂಥ ಅನೇಕ ಕೆಟ್ಟ ಯುದ್ಧಗಳು ನಿಲ್ಲಿಸಲು ಬರುತ್ತದೆ. ಇದಂಥ ಈ ಸಂದರ್ಭದಲ್ಲಿ ನಾನು ಈ ಶರಣರ Anubhava mantapದ ವಚನಗಳ ಮೂಲಕ ನಾನು ಸರ್ವರಿಗೂ ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಈ ಕ್ಷಣದಲ್ಲಿ ಎಲ್ಲರೂ ಮಾಡಿದ್ದೇ ಆದರೆ ನಿಜಕ್ಕೂ ಎಲ್ಲರೂ ನೆಮ್ಮದಿಯಿಂದ ಬದುಕಲು ಬರುತ್ತದೆ ಎಂದು ಹೇಳುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapa, ಬಸವ ಭೂಮಿ, ಶರಣರ ನಾಡು, ಬಸವ ಕಲ್ಯಾಣದಿಂದ ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.